ಆಕಾಶವಾಣಿ ಹಾಸನ.
ಕೇಳಿ ಕಾರ್ಯಕ್ರಮ ಆದಿಚುಂಚನಗಿರಿ ಆರೋಗ್ಯವಾಣಿ.
ಆತ್ಮೀಯ ಕೇಳುಗರಿಗೆಲ್ಲ ನಮಸ್ಕಾರ. ನಿಮ್ಮೆಲ್ಲರಿಗೂ ಇಂದಿನ ಆದಿಚುಂಚನಗಿರಿ ಆರೋಗ್ಯವಾಣಿ ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ. ಇಂದಿನ ಕಾರ್ಯಕ್ರಮದಲ್ಲಿ ಅಡ್ರಿನಲ್ ಗ್ರಂಥಿಯ ಸಮಸ್ಯೆಗಳು ಮತ್ತು ಚಿಕಿತ್ಸೆ ಈ ಕುರಿತು ಮಾಹಿತಿಯನ್ನ ಮಾಡಿಕೊಡಲಿದ್ದಾರೆ ಎಂಡೋಕ್ರೈನಾಲಜಿಸ್ಟ್ ಆದ ಡಾಕ್ಟರ್ ಶ್ರುತಿ ಬಿ. ಇವರೊಂದಿಗೆ ಸುಜಾತ ಎಫ್ ತಳವಾರ್.
ನಮ್ಮ ಎಲ್ಲ ಪ್ರೀತಿಯ ಕೇಳುಗರಿಗೆ ನಮಸ್ಕಾರ. ಇಂದಿನ ಆದಿಚುಂಚನಗಿರಿ ಆರೋಗ್ಯವಾಣಿ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆಗೆ ಎಂಡೋಕ್ರೈನಾಲಜಿಸ್ಟ್ ಆಗಿರುವ ಡಾಕ್ಟರ್ ಶ್ರುತಿ ಬಿ ಅವರು ನಮ್ಮ ಜೊತೆಗಿದ್ದಾರೆ. ಮೇಡಮ್ ನಮಸ್ತೆ.
ನಮಸ್ಕಾರ ಮೇಡಮ್.
ಕಾರ್ಯಕ್ರಮಕ್ಕೆ ತಮಗೆ ಪ್ರೀತಿಯ ಸ್ವಾಗತ. ಹಿಂದಿನ ಸಂಚಿಕೆಯಲ್ಲಿ ನೀವು ಒಂದ್ಸರ್ತಿ ಮಾತಾಡಿದ್ರಿ, ಅಂದರೆ ನಮ್ಮ ದೇಹದಲ್ಲಿರುವಂತಹ ಎಂಡೋಕ್ರೈನ್ ಸಿಸ್ಟಮ್ ಏನಿದೆ, ಗ್ರಂಥಿಗಳು ಯಾವ್ಯಾವ್ದಿದೆ, ಅವು ಏನೇನು ಹಾರ್ಮೋನುಗಳನ್ನು ಸ್ರವಿಸ್ತವೆ, ಆ ಹಾರ್ಮೋನುಗಳು ನಮ್ಮ ದೇಹದಲ್ಲಿ ಏನೇನು ಕೆಲಸ ಮಾಡ್ತವೆ ಅನ್ನೋದ್ರ ಕುರಿತಂತೆ ಮಾಹಿತಿಯನ್ನು ಮಾಡಿಕೊಟ್ಟಿದ್ರಿ. ಇವತ್ತು ವಿಶೇಷವಾಗಿ ನಾವು ಈಗ ಥೈರಾಯ್ಡ್, ಪಿಟ್ಯುಟರಿ ಗ್ರಂಥಿಗಳು ಇರೋ ಹಾಗೆ ಅಡ್ರಿನಲ್ ಗ್ರಂಥಿ ಕೂಡ ಒಂದಿದೆ ನಮ್ಮ ದೇಹದಲ್ಲಿ. ಅಡ್ರಿನಲ್ ಗ್ರಂಥಿಯಿಂದ ಅದು ಎಲ್ಲಿರುತ್ತೆ, ಅದರ ಕೆಲಸಗಳು ಏನು, ಅದು ಯಾವ ರೀತಿಯ ಹಾರ್ಮೋನುಗಳನ್ನು ಸ್ರವಿಸುತ್ತೆ, ಆ ಹಾರ್ಮೋನುಗಳ ವ್ಯತ್ಯಾಸ ಆದಾಗ ಏನೇನು ತೊಂದರೆಗಳಾಗುತ್ತೆ, ಈ ಎಲ್ಲದರ ಕುರಿತು ಮಾಹಿತಿಯನ್ನು ಮಾಡ್ಕೊಳ್ಬಹುದು ಅಂತ ಅನ್ಸುತ್ತೆ. ಮೇಡಮ್, ಅಡ್ರಿನಲ್ ಗ್ರಂಥಿ ನಮ್ಮ ದೇಹದ ಯಾವ ಭಾಗದಲ್ಲಿರುತ್ತೆ ಮಾತಾಡ್ತಾ ಮತ್ತೆ ಮಾಹಿತಿ ಮಾಡ್ಕೊಳ್ಳೋಣ.
ಮೊದಲನೇದಾಗಿ ಅಡ್ರಿನಲ್ ಗ್ರಂಥಿ ಚಿಕ್ಕದಾದ್ರೂ ತುಂಬಾ ಮುಖ್ಯವಾದ ಅಂಗ. ಮೂರ್ತಿ ಚಿಕ್ಕದಾದ್ರೂ ಕೀರ್ತಿ ದೊಡ್ಡದು ಅಂತಾರಲ್ಲ, ಆ ತರ ಇದು ತುಂಬಾ ಮುಖ್ಯವಾದ ಗ್ರಂಥಿ.
ಹಾಂ
ಇದಿರೋ ಸ್ಥಳ ಅಂದ್ರೆ ಎಲ್ಲರಿಗೂ ಗೊತ್ತಿದೆ ಅಲ್ಲ, ನಮ್ಮ ದೇಹದಲ್ಲಿ ಎರಡು ಮೂತ್ರಪಿಂಡಗಳಿವೆ. ಆ ಮೂತ್ರಪಿಂಡದ ಮೇಲ್ಭಾಗದಲ್ಲಿ ಒಂದು ಚಿಕ್ಕ ತ್ರಿಕೋನಾಕಾರದ ಗ್ರಂಥಿ ಇರುತ್ತದೆ.
ಹ್ಞೂ
ಇದನ್ನೇ ನಾವು ಅಡ್ರಿನಲ್ ಗ್ರಂಥಿ ಅಂತ ಕರೀತೀವಿ. ಎಲ್ಲರಿಗೂ ದೇಹದಲ್ಲಿ ಎರಡು ಮೂತ್ರಪಿಂಡ ಇರೋದ್ರಿಂದ ಮ್ಯಾಮ್ ಎರಡು ಅಡ್ರಿನಲ್ ಗ್ರಂಥಿ ಇರುತ್ತೆ, ಬಲಭಾಗ ಮತ್ತೆ ಎಡಭಾಗ. ಮೂತ್ರಪಿಂಡದ ಮೇಲೆ ಒಂದು ಚಿಕ್ಕ ಟ್ರಯಾಂಗ್ಯುಲರ್ ಅಂದ್ರೆ ತ್ರಿಕೋನಾಕಾರದ ಗ್ರಂಥಿ ಮ್ಯಾಮ್. ತುಂಬಾ ಮುಖ್ಯವಾದ ಗ್ರಂಥಿ. ಏನಕ್ಕಂದ್ರೆ ಇದರಿಂದ ತುಂಬಾ ಮುಖ್ಯವಾದ ಮೂರು ಹಾರ್ಮೋನ್ಗಳು ಬರುತ್ತೆ ಮ್ಯಾಮ್. ಮುಖ್ಯವಾದ ಯಾವ್ಯಾವ ಹಾರ್ಮೋನ್ ಈ ಗ್ರಂಥಿ ಸ್ರವಿಸ್ತದೆ ಅಂದ್ರೆ, ಮೊದಲನೇದು ಕಾರ್ಟಿಸಾಲ್. ಈಗ ನಾನು ತುಂಬಾ ಒತ್ತಡದಲ್ಲಿದ್ದೀನಿ, ನಂದು ಕಾರ್ಟಿಸಾಲ್ ಹಾರ್ಮೋನ್ ಜಾಸ್ತಿ ಇರ್ಬೋದು, ಅದಕ್ಕೆ ನಾನು ದಪ್ಪ ಆಗ್ತಿದ್ದೀನಿ, ಆ ತರ ಎಲ್ಲ. ಈ ಗ್ರಂಥಿನ ಮೊದಲನೇ ಭಾಗದಿಂದ ಬರೋ ಹಾರ್ಮೋನ್ ಕಾರ್ಟಿಸಾಲ್.
ಹ್ಞೂ ಹ್ಞೂ
ಇದು ಕಾರ್ಟಿಸಾಲಿನ ಮುಖ್ಯ ಕಾರ್ಯ ಏನಂದ್ರೆ, ಒಂದೇನಾದ್ರೂ ಕಾರ್ಯ ಮಾಡ್ಬೇಕು ಅಂದಾಗ ದೇಹಕ್ಕೆ ತುಂಬಾ ಶಕ್ತಿ ಬೇಕು.
ಹ್ಞೂ
ಅವಾಗ ಈ ಕಾರ್ಟಿಸಾಲ್ ಅನ್ನೋ ಹಾರ್ಮೋನು ನಮ್ಮ ದೇಹದಲ್ಲಿ ಸಕ್ಕರೆ ಅಂಶನ ಉತ್ಪಾದನೆ ಮಾಡುತ್ತೆ, ಮತ್ತೆ ನಮ್ಗೆ ಶಕ್ತಿ ಕೊಡುತ್ತದೆ.
ಹ್ಞೂ
ಎರಡನೇ ಹಾರ್ಮೋನ್ ಯಾವುದು ಅಂದ್ರೆ ರಕ್ತದೊತ್ತಡ ನಿಯಂತ್ರಣ ಮಾಡೋ ಹಾರ್ಮೋನ್ ಮ್ಯಾಮ್. ಇದನ್ನ ಆಲ್ಡೋಸ್ಟಿರೋನ್ ಅಂತೀವಿ. ಇದು ನಮ್ಮ ಶರೀರದಲ್ಲಿ ಉಪ್ಪು ಮತ್ತು ನೀರಿನ ಅಂಶನ ಒಂದು ಕರೆಕ್ಟ್ ಪ್ರಮಾಣದಲ್ಲಿ ಇರಿಸುತ್ತೆ. ನಮ್ಮ ಶರೀರದಲ್ಲಿ ರಕ್ತದೊತ್ತಡ ಕಮ್ಮಿ ಆದ್ರೆ ಈ ಆಲ್ಡೋಸ್ಟಿರೋನ್ ಹಾರ್ಮೋನ್ ಏನ್ ಮಾಡುತ್ತೆ ಅಂದ್ರೆ ಶರೀರದಲ್ಲಿ ಉಪ್ಪಿನ ಅಂಶನ ಇಟ್ಕೊಳ್ಳುತ್ತೆ ಮತ್ತೆ ನೀರಿನ ಅಂಶನ ಇಟ್ಕೊಳ್ಳುತ್ತೆ. ಈಗ ನೀವು ನೋಡಿರ್ಬೋದು, ಯಾರಿಗಾದ್ರೂ ವಾಂತಿ ಭೇದಿ ಎಲ್ಲ ಆದಾಗ ಶರೀರದಿಂದ ನೀರಿನ ಅಂಶ ಹೊಟ್ಟೋಗ್ತಿರುತ್ತೆ. ಆ ಟೈಮ್ದಲ್ಲಿ ಆದಷ್ಟು ಈ ಆಲ್ಡೋಸ್ಟಿರೋನ್ ಅನ್ನೋ ಹಾರ್ಮೋನು ಆ ಉಪ್ಪು ಮತ್ತೆ ನೀರಿನ ಸಮತೋಲನನ ಕಾಪಾಡುತ್ತೆ. ಇದರಿಂದ ನಮ್ಮ ಬಿ ಪಿ ಅಂದ್ರೆ ರಕ್ತದೊತ್ತಡ ನಿಯಂತ್ರಣವಾಗಿರುತ್ತೆ. ಮತ್ತೆ ಮೂರನೇ ಆದ ಹಾರ್ಮೋನ್ ಏನಂದ್ರೆ ಹಠಾತ್ ಪ್ರತಿಕ್ರಿಯೆ ನೀಡ್ತೀವಿ, ಅಂದ್ರೆ ಫ್ಲೈಟ್ ಅಂಡ್ ಫೈಟ್ ಹಾರ್ಮೋನ್ ಅಂತೀವಿ. ಈ ಹಾರ್ಮೋನ್ ಇಂದಾನೆ ನಮ್ದು ಎದೆ ಬಡಿತ ಜಾಸ್ತಿ ಆಗೋದು, ಹೃದಯ ಬಡಿತ, ರಕ್ತದೊತ್ತಡ ಎಲ್ಲನೂ ತಕ್ಷಣಕ್ಕೆ ಇದು ಶಕ್ತಿ ನೀಡುತ್ತೆ. ಇವನ್ನೇ ಅಡ್ರಿನಲ್ ಹಾರ್ಮೋನ್ಸ್ ಅಂತೀವಿ. ಮತ್ತೆ ನಾಲ್ಕನೇ ಹಾರ್ಮೋನು ಪುರುಷ ಮತ್ತು ಮಹಿಳೆಯರಲ್ಲಿ ಅವರಿಗೆ ಈಗ ಪುರುಷ ಅಂತ ಇರ್ಬೇಕು ಅಂದ್ರೆ ಅವರಿಗೆ ಲಕ್ಷಣಗಳಿರುತ್ತಲ್ಲ, ಗಡ್ಡ, ಮೀಸೆ, ಮತ್ತೆ ದೇಹದಲ್ಲಿ ಆಕೃತಿ, ಈಗ ಮಾಂಸಖಂಡಗಳೆಲ್ಲ ಗಟ್ಟಿಯಾಗಿರೋದು ಒಂದು ಲಕ್ಷಣ. ಅದಕ್ಕೆ ಬೇಕಾಗಿರೋ ಹಾರ್ಮೋನ್ಸ್ ನ ಆಂಡ್ರೋಜನ್ಸ್ ಅಂತೀವಿ. ಅದು ಕೂಡ ಇಲ್ಲೇ ಉತ್ಪಾದನೆ ಆಗುತ್ತೆ. ಮತ್ತೆ ಮಹಿಳೆಯರಲ್ಲಿ ಈಸ್ಟ್ರೋಜನ್ ಬೇಕಿರುತ್ತಲ್ವಾ, ಈಸ್ಟ್ರೋಜನ್ ಮುಂಚೆ ಇರೋ ಆಂಡ್ರೋಜನ್ಸ್, ಮಹಿಳೆಯರಲ್ಲೂ ಆಂಡ್ರೋಜನ್ಸ್ ಬೇಕಾಗುತ್ತೆ. ಈ ಆಂಡ್ರೋಜನ್ ಕೂಡ ಈ ಲೈಂಗಿಕ ಹಾರ್ಮೋನ್ಗಳ ಉತ್ಪಾದನೆ ಕೂಡ ಈ ಗ್ರಂಥಿನಲ್ಲಿ ಮಧ್ಯಭಾಗದಲ್ಲಾಗುತ್ತೆ. ಸೊ ಒಟ್ಟಾರೆ ಹೇಳ್ಬೇಕು ಅಂದ್ರೆ ನಾವ್ ಇಂಗ್ಲಿಷ್ ಅಲ್ಲಿ ಹೇಳ್ತೀವಿ ಟ್ರಿಪಲ್ ಎಸ್ ಅಂದ್ರೆ ಮೂರ್ ಎಸ್ಗಳು, salt, sweet and sex hormone ಅಂತ. ಸಾಲ್ಟ್ ಅಂದ್ರೆ ನಾನು ಹೇಳಿದ್ನಲ್ಲ ರಕ್ತದೊತ್ತಡಗೆ ಬೇಕಾಗಿರೋ ಆಲ್ಡೋಸ್ಟಿರೋನ್, ಮತ್ತೆ ಸ್ವೀಟ್ ಅಂದ್ರೆ ಏನಾದ್ರೂ ಒತ್ತಡ ಇದ್ದಾಗ ಸಕ್ಕರೆ ಅಂಶ ಜಾಸ್ತಿ ಬೇಕಾಗಿರೋದಕ್ಕೆ ಅದೇ ಸಿಹಿಗೆ ಕಾರ್ಟಿಸೋಲ್, ಮತ್ತೆ ಈ ಲೈಂಗಿಕ ಹಾರ್ಮೋನ್ಗಳ ಇದು ಈ ಗ್ರಂಥಿಯಿಂದ ಬರುತ್ತೆ.
ಎಲ್ಲ ಗ್ರಂಥಿಗಳು ಮುಖ್ಯವೇ, ಬಹಳ ಮುಖ್ಯವಾಗಿ ಮಾಸ್ಟರ್ ಕಂಟ್ರೋಲ್ ತರ ಕೆಲಸ ಮಾಡೋದು ಅಂದ್ರೆ ಪಿಟ್ಯೂಟರಿ ಅಂತ ನೀವು ಕಳೆದ ಬಾರಿ ಹೇಳಿದ್ರಿ. ಈ ಅಡ್ರಿನಲ್ ಅನ್ನೋದು ಸ್ವತಂತ್ರವಾಗಿ ಕೆಲಸ ಮಾಡುತ್ತಾ ಅಥವಾ ಪಿಟ್ಯೂಟರಿ ಡೈರೆಕ್ಷನ್ ಅಲ್ಲಿ ಕೆಲಸ ಮಾಡುತ್ತಾ ಹೇಗೆ?
ಮ್ಯಾಮ್, ಎಲ್ಲಾ ಗ್ರಂಥಿಗಳು ಪಿಟ್ಯೂಟರಿ ಡೈರೆಕ್ಷನ್ ಇಂದಾನೇ ಮಾಡುತ್ತೆ. ಈ ಅಡ್ರಿನಲ್ ಗ್ರಂಥಿಯಿಂದ ಕಾರ್ಟಿಸೋಲ್ ಅಂತ ಹಾರ್ಮೋನ್ ಹೇಳಿದ್ನಲ್ಲ ಮೇಡಮ್, ಅದು ಅಡ್ರಿನಲ್ ಗ್ರಂಥಿಯ ಮಾರ್ಗದರ್ಶನದಲ್ಲೇ ಕೆಲಸ ಮಾಡುತ್ತೆ. ಅಡ್ರಿನಲ್ ಗ್ರಂಥಿಯಿಂದ ಎ ಸಿ ಟಿ ಎಚ್ ಅನ್ನೋ ಹಾರ್ಮೋನ್ ಉತ್ಪಾದನೆ ಆಗುತ್ತೆ. ಆದ್ರೆ ಇದು ಅಡ್ರಿನಲ್ ಕಾರ್ಟಿಕೋಟ್ರೋಫಿಕ್ ಹಾರ್ಮೋನ್. ಈ ಹಾರ್ಮೋನ್ ಬಂದು ಈ ಅಡ್ರಿನಲ್ ಗ್ರಂಥಿಯಿಂದ ನಾನು ಹೇಳಿದ್ನಲ್ಲ ಕಾರ್ಟಿಸೋಲ್ ಹಾರ್ಮೋನ್, ನಮ್ಗೆ ಒತ್ತಡ ಇದ್ದಾಗ ಸಕ್ಕರೆ ಅಂಶನ ಜಾಸ್ತಿ ಮಾಡುತ್ತೆ ಅಂದ್ರಲ್ಲ, ಆ ಹಾರ್ಮೋನ್ ಉತ್ಪಾದನೆಗೆ ಇದು ಹೆಲ್ಪ್ ಮಾಡುತ್ತೆ. ಅದೇ ರೀತಿ ಮುಖ್ಯ ಮೂರು ಹಾರ್ಮೋನ್ಗಳು ಪಿಟ್ಯುಟರಿ ಗ್ರಂಥಿ ನಿಯಂತ್ರಣದಲ್ಲೇ ಇರುತ್ತೆ. ಕೆಲವು ಟೈಮು ಪಿಟ್ಯುಟರಿ ಗ್ರಂಥಿ ನಿಯಂತ್ರಣ ಇಲ್ಲದೇನೆ ಬೇರೆ ರೀತಿನೂ ಇದು ಕೆಲಸ ಮಾಡುತ್ತೆ ಮ್ಯಾಮ್. ಪೊಟ್ಯಾಷಿಯಂ ಎಲ್ಲ ಕಮ್ಮಿ ಆದಾಗ, ಸೋಡಿಯಂ ಕಮ್ಮಿ ಆದಾಗ ಅದು ಕಿಡ್ನಿನಲ್ಲಿ ಗೊತ್ತಾಗುತ್ತೆ. ಮೂತ್ರಪಿಂಡ ಅನ್ನೋದು ನಮ್ಮ ದೇಹದ ಫಿಲ್ಟರ್ ತರ, ಒಳಗಡೆ ಮೂತ್ರಪಿಂಡದಲ್ಲಿ ಗೊತ್ತಾಗುತ್ತೆ ಶರೀರದಲ್ಲಿ ಸೋಡಿಯಂ ಕಮ್ಮಿ ಇದೆ, ಸೊ ನಾವು ಸೋಡಿಯಂ ಜಾಸ್ತಿ ಮಾಡ್ಬೇಕು, ಬಿ ಪಿ ಕಮ್ಮಿ ಇದೆ. ಸೊ ಕಿಡ್ನಿಯಿಂದ ಕೆಲವು ಹಾರ್ಮೋನ್ಗಳು ಬಂದು ಈ ಅಡ್ರಿನಲ್ ಗ್ರಂಥಿ ಮೇಲೆ ಕೆಲಸ ಮಾಡಿ ಅದರಿಂದ ನಾನು ರಕ್ತದೊತ್ತಡ ನಿಯಂತ್ರಣ ಮಾಡೋ ಆಲ್ಡೋಸ್ಟಿರೋನ್ ಅನ್ನೋ ಹಾರ್ಮೋನ್ ಉತ್ಪಾದನೆ ಜಾಸ್ತಿ ಮಾಡುತ್ತೆ. ಈ ಗ್ರಂಥಿ ಪಿಟ್ಯುಟರಿಯಿಂದನೂ ಅದರ ನಿಯಂತ್ರಣದಲ್ಲಿದೆ. ಅದಲ್ಲದೆ ಬೇರೆ ಶರೀರದಲ್ಲಿ ಬದಲಾವಣೆ ಆಗುತ್ತಲ್ಲ, ರಕ್ತದೊತ್ತಡ ಆಗ್ಲಿ, ಇಲ್ಲ ಉಪ್ಪಿನಂಶದ ಬದಲಾವಣೆ ಆಗ್ಲಿ, ಇಲ್ಲ ಸಕ್ಕರೆ ಅಂಶದ ಬದಲಾವಣೆ ಆಗ್ಲಿ, ಇದೆಲ್ಲದರ ನಿಯಂತ್ರಣದಲ್ಲೂ ಇರುತ್ತೆ. ಒಟ್ಟಾರೆ ಎರಡು ಮೂರು ನಿಯಂತ್ರಣಗಳು ಇರುತ್ತೆ.
ಈಗ ಸಾಮಾನ್ಯವಾಗಿ ನಾವು ಏನಾದರೂ ಲ್ಯಾಬ್ಗೆ ಹೋಗಿ ಟೆಸ್ಟ್ ಮಾಡಿಸುವಾಗ ಕಾರ್ಟಿಸಾಲ್ ಹೇಳಿದ್ರಿ, ಇದನ್ನೆಲ್ಲ ಯಾವಾಗ ಟೆಸ್ಟ್ ಮಾಡಿಸಿ ಅಂತ ಹೇಳ್ತಾರೆ ಮೇಡಮ್? ಯಾವ ಲಕ್ಷಣಗಳಿದ್ರೆ ಅಥವಾ ಅಡ್ರಿನಲ್ ಗ್ರಂಥಿ ಸ್ರವಿಸುವ ಹಾರ್ಮೋನುಗಳು ವ್ಯತ್ಯಾಸ ಆದಾಗ ಯಾವ ರೀತಿಯ ಲಕ್ಷಣಗಳು ಕಾಣಿಸ್ಕೊಳ್ಳುತ್ತೆ?
ಎಲ್ಲಾ ಈ ಗ್ರಂಥಿಗಳಲ್ಲೂ ಎರಡು ರೀತಿಯಾದ ತೊಂದರೆಗಳು ಶುರು ಆಗುತ್ತೆ. ಒಂದು, ಆ ಗ್ರಂಥಿ ಕಮ್ಮಿ ಕೆಲಸ ಮಾಡ್ತಿದ್ದಾಗ, ಇನ್ನೊಂದು ಆ ಗ್ರಂಥಿ ಹೆಚ್ಚು ಕೆಲಸ ಮಾಡ್ತಿದ್ದಾಗ. ಮೊದಲನೇದಾಗಿ ಈ ಅಡ್ರಿನಲ್ ಗ್ರಂಥಿ ಕಮ್ಮಿ ಕೆಲಸ ಮಾಡಿದ್ರೆ ಮುಂಚೆ ಹೇಳ್ದಾಗೆ ಕಾರ್ಟಿಸಾಲ್ ಅನ್ನೋ ಹಾರ್ಮೋನು ಕಮ್ಮಿ ಆಗುತ್ತೆ. ಅದನ್ನ ನಾವು ಅಡಿಸನ್ಸ್ ಡಿಸೀಸ್ ಅಂತೀವಿ. ಈ ಅಡಿಸನ್ಸ್ ಡಿಸೀಸ್ ಬಂದಾಗ ಏನೇನ್ ಲಕ್ಷಣಗಳಿರುತ್ತೆ ಅಂದ್ರೆ, ಮನುಷ್ಯನ ತೂಕ ಕಮ್ಮಿ ಆಗುತ್ತೆ, ಅವರಿಗೆ ತುಂಬಾ ಸುಸ್ತಾಗುತ್ತೆ, ಮತ್ತೆ ಅವರಿಗೆ ಕಡಿಮೆ ರಕ್ತದೊತ್ತಡ ಇರುತ್ತೆ, ವಾಂತಿ ಆಗುತ್ತೆ. ಈ ಅಡ್ರಿನಲ್ ಗ್ರಂಥಿ ಕೆಲಸ ಮಾಡದೇ ಇದ್ದಾಗ ಪಿಟ್ಯುಟರಿಯಿಂದ ಬರೋ ಆ ಎ ಸಿ ಟಿ ಎಚ್ ಅನ್ನೋ ಹಾರ್ಮೋನ್ ಜಾಸ್ತಿ ಆಗಿ ಮನುಷ್ಯ ನೋಡಕ್ಕೆ ತುಂಬಾ ಕಪ್ಪಾಗ್ಬಿಡ್ತಾರೆ. ಅಂತಾರೆ, ಅಯ್ಯೋ ನಾನು ತುಂಬಾ ಚೆನ್ನಾಗಿದ್ದೆ ಮುಂಚೆ ಎಲ್ಲ, ಈಗ ಎಲ್ಲಾ ಕಡೆ ಚರ್ಮ ಎಲ್ಲ ಕಪ್ಪು ಇದಾಗಿ ವರ್ಣಕ್ಕೆ ಬದಲಾವಣೆ ಆಗುತ್ತೆ ಮ್ಯಾಮ್. ಮುಖದಲ್ಲಿ ಕಪ್ಪಾಗೋದು, ಬಾಯೊಳಗಡೆ ಎಲ್ಲ ಕಪ್ಪಾಗೋದು, ಈ ಹೆಂಗಸರಲ್ಲಿ ಅವ್ರದ್ದು ಎದೆ ಭಾಗ ಇರುತ್ತಲ್ಲ ಮ್ಯಾಮ್, ಮೊಲೆಗಳು, ಮೊಲೆ ತೊಟ್ಟು ಕಪ್ಪಾಗೋದು, ಅದೆಲ್ಲಾ ಲಕ್ಷಣಗಳು ಇರುತ್ತೆ. ರೋಗಿಗೆ ಗೊತ್ತಾಗುತ್ತೆ, ತುಂಬಾ ನಿಶಕ್ತಿ ಆಗುತ್ತೆ. ಅದನ್ನ ಅಡಿಸನ್ಸ್ ಡಿಸೀಸ್ ಅಂತೀವಿ. ಈ ಗ್ರಂಥಿ ಏನಕ್ಕೆ ಕೆಲಸ ಮಾಡಲ್ಲ ಅಂದ್ರೆ, ಮುಖ್ಯವಾಗಿ ನಮ್ಮ ಭಾರತದಲ್ಲಿ ಇದಿದೆಯಲ್ಲ ಮ್ಯಾಮ್, ಟಿ ಬಿ, ಟ್ಯೂಬರ್ಕ್ಯುಲೋಸಿಸ್ ಅಂತೀವಲ್ಲ, ಅದರಿಂದ ತೊಂದರೆ ಆಗುತ್ತೆ. ಇನ್ ಕೆಲವರು ಈಗೆಲ್ಲ ಬೇರೆ ವೈರಲ್ ಇನ್ಫೆಕ್ಷನ್, ಈ ಕೆಲವೆಲ್ಲ ಡೆಂಗು ಜ್ವರನು ಬರುತ್ತಲ್ಲ ಮ್ಯಾಮ್, ಡೆಂಗು ಜ್ವರ ಬಂದಾಗ್ಲೂ ಈ ಅಡ್ರಿನಲ್ ಗ್ರಂಥಿ ಕೆಲಸ ಮಾಡ್ದೇನೆ ಇರ್ಬೋದು. ಎಲ್ಲಾ ವೈರಸ್ಗಳು, ಎಲ್ಲಾ ಬ್ಯಾಕ್ಟೀರಿಯಾಗಳು ಈ ಗ್ರಂಥಿನ ಕೆಲಸ ಮಾಡದೇ ಇರೋ ತರ ಮಾಡ್ಬೋದು. ಇನ್ ಕೆಲವರು ರಕ್ತ ಹೆಪ್ಪುಗಟ್ಟದೆ ಇರೋಂಗೆ ಮಾತ್ರೆ ತಗೋತಾರೆ ಮ್ಯಾಮ್, ಆವಾಗ ಏನಾಗುತ್ತೆ, ರಕ್ತಸ್ರಾವ ಹೆಚ್ಚಾಗಿ ಕೂಡ ಈ ಗ್ರಂಥಿ ಕೆಲಸ ಮಾಡ್ದೇನೆ ಇರುತ್ತೆ. ಇನ್ ಕೆಲವು ಮಕ್ಕಳಿಗೆ ವಂಶ ಪಾರಂಪರಿಕವಾಗಿ ಕೆಲವು ಇದಿರಲ್ಲ, ವಂಶಧಾತು ಅಂತೀವಲ್ಲ ಜೀನು, ಆ ಜೀನಿನ ತೊಂದರೆ ಇದ್ದಾಗ ಕೂಡ ಈ ಗ್ರಂಥಿ ಕೆಲಸ ಮಾಡಲ್ಲ. ಸೊ ಆವಾಗ ಬರೋ ಒಂದು ಕಾಯಿಲೆ ಅಡಿಸನ್ಸ್ ಡಿಸೀಸ್ ಅಂದಿದ್ದೀನಿ. ಇನ್ನೊಂದು ಕಾಯಿಲೆ ಗ್ರಂಥಿ ಜಾಸ್ತಿ ಕೆಲಸ ಮಾಡಿದಾಗ, ಆವಾಗ ಕಾರ್ಟಿಸಾಲ್ ಹಾರ್ಮೋನ್ ಜಾಸ್ತಿ ಆದ್ರೆ ಏನಾಗುತ್ತೆ, ಕೆಲವ್ರನ್ನ ನೋಡಿರ್ಬೋದು, ಮುಖ ಮಾತ್ರ ದಪ್ಪ ಇರುತ್ತೆ, ಹೊಟ್ಟೆ ದಪ್ಪ ಇರುತ್ತೆ, ಕೈ ಕಾಲು ಸಣ್ಣ ಇರುತ್ತೆ. ಆದ್ರೆ ನಾವೇನ್ ಹೇಳ್ತೀವಿ, ನಿಂಬೆ ಹಣ್ಣನ್ನ ಒಂದು ಕಡ್ಡಿ ಮೇಲೆ ಕೂರ್ಸಿದ್ರೆ ಕಾಣಿಸ್ತಾರಲ್ಲ ಮನುಷ್ಯ ಆ ತರ ಅಂತ. ಕೈ ಕಾಲೆಲ್ಲ ಸಣ್ಣ ಇರುತ್ತೆ, ಹೊಟ್ಟೆ ದಪ್ಪ ಇರುತ್ತೆ, ಮತ್ತೆ ಹೊಟ್ಟೆ ಮೇಲೆ ಮಚ್ಚೆಗಳೆಲ್ಲ ಇರುತ್ತೆ, ಕೆಂಪು ಮಚ್ಚೆಗಳು. ಅವ್ರಿಗೆ ಮೆಟ್ಲತ್ತಕ್ಕಾಗಲ್ಲ, ನಿಶಕ್ತಿ, ಅವರಲ್ಲಿ ಸಕ್ಕರೆ ಕಾಯಿಲೆ ಕಾಣಿಸ್ಕೋಬಹುದು. ನಾನು ಹೇಳಿದ್ನಲ್ಲ ಈ ಹಾರ್ಮೋನ್ ಸಕ್ಕರೆ ಅಂಶ ಹೆಚ್ಚಿಗೆ ಮಾಡುತ್ತೆ ಅಂತ. ಮತ್ತೆ ಅವರಲ್ಲಿ ಹೆಚ್ಚು ರಕ್ತದೊತ್ತಡ ಆಗುತ್ತೆ, ಅದರಿಂದ ಮೂಳೆ ಸವೆತ ಆಗುತ್ತೆ. ಅದನ್ನ ನಾವು ಹೈಪರ್ ಕಾರ್ಟಿಸೋಲಿಸಮ್ ಅಂತೀವಿ, ಕುಶಿಂಗ್ ಡಿಸೀಸ್ ಅಂತ. ಇದೆಲ್ಲ ಒಬ್ಬೊಬ್ಬ ವೈಜ್ಞಾನಿಕದವರ ಹೆಸರು ಮ್ಯಾಮ್, ಅವರು ಆ ರೋಗಗಳನ್ನ ಪತ್ತೆ ಹಚ್ಚಿದ್ದು.
ಹ್ಮ್ ಹ್ಮ್.
ಒಂದು ಇದು.
ಹ್ಮ್.
ಇನ್ನೊಂದು ರಕ್ತದೊತ್ತಡ ಹಾರ್ಮೋನ್ ಹೇಳಿದ್ನಲ್ಲ ಆಲ್ಡೋಸ್ಟಿರೋನು, ಅದು ಕಮ್ಮಿ ಆದಾಗ ಸೇಮು ಬಿ ಪಿ ಕಮ್ಮಿ ಆಗುತ್ತೆ, ಮನುಷ್ಯನ್ಗೆ ನಿಶಕ್ತಿ ಆಗುತ್ತೆ, ತಲೆ ಸುತ್ತು ಎಲ್ಲ ಬರುತ್ತೆ.
ಹ್ಮ್. ಹ್ಮ್.
ಅದೇ ಏನಾದ್ರೂ ಹಾರ್ಮೋನ್ ಜಾಸ್ತಿ ಆದ್ರೆ ಕಾನ್ ಸಿಂಡ್ರೋಮ್ ಅಂತೀವಿ.
ಹ್ಮ್. ಹ್ಮ್.
ಪೇಷಂಟಿಗೆ ಬಿ ಪಿ ಜಾಸ್ತಿ ಆಗುತ್ತೆ, ಬಿ ಪಿ ಜಾಸ್ತಿ ಆದಾಗ ಹೃದಯದ ಮೇಲೆ ಪರಿಣಾಮ ಬೀರುತ್ತೆ.
ಹ್ಮ್. ಹ್ಮ್.
ಇನ್ನೊಂದು ಅಡ್ರಿನಲ್ ಹಾರ್ಮೋನ್ ಜಾಸ್ತಿ ಆದಾಗ ಮ್ಯಾಮ್ ಇದನ್ನ ಫಿಯೋಕ್ರೋಮೋಸೈಟೋಮಾ ಅಂತೀವಿ. ಈ ಅಡ್ರಿನಲ್ ಹಾರ್ಮೋನ್ಗಳು ನಮ್ಮ ರಕ್ತದೊತ್ತಡ, ನಮ್ಮ ರಕ್ತದ ಎದೆ ಬಡಿತ ಎಲ್ಲದಕ್ಕೂ ಮುಖ್ಯವಾಗಿ ಬೇಕಾಗಿರೋದು.
ಹ್ಮ್.
ಅವು ಜಾಸ್ತಿ ಆದಾಗ ಏನಾಗುತ್ತೆ ಅಂದ್ರೆ ಅವಾಗ ಅವಾಗ ಪೇಷಂಟಿಗೆ ತಲೆ ಸುತ್ತು ಬರೋದು, ಸ್ವಲ್ಪ ಮಟ್ಟಿಗೆ ಮಾತ್ರ ಬಿ ಪಿ ಜಾಸ್ತಿ ಆಗೋದು ಸ್ವಲ್ಪ ಹೊತ್ತು.
ಹ್ಮ್. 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 ಹ್ಮ್.
ಹೆಂಗೆ ಅಂದ್ರೆ ಅದು ಮೂರು ಲಕ್ಷಣ ಒಟ್ಟಿಗೆ ಬರುತ್ತೆ. ಅಂದ್ರೆ ತಲೆನೋವು ಬರೋದು, ತುಂಬಾ ಬೆವರೋದು, ಅವಾಗ ರಕ್ತದೊತ್ತಡ ಜಾಸ್ತಿ ಆಗೋದು, ಎದೆ ಬಡ್ಕೊಳ್ಳೋದು, ಆಮೇಲೆ ಮತ್ತೆ ನಾರ್ಮಲ್ ಆಗ್ತಾರೆ.
ಓ. ಹ್ಮ್. ಹ್ಮ್.
ಏನಕ್ಕಂದ್ರೆ ಆ ಟೈಮಲ್ಲಿ ಆ ಹಾರ್ಮೋನ್ ಜಾಸ್ತಿ ಆಗುತ್ತೆ.
ಹ್ಮ್ ಹ್ಮ್.
ಆ ರೀತಿ ಬಿಟ್ಟು ಬಿಟ್ಟು ಬರ್ಬೇಕಾದ್ರೆ ಯಾವಾಗ್ಲೂ ರಕ್ತದೊತ್ತಡ ಜಾಸ್ತಿ ಇಲ್ದೇನೆ ಸ್ವಲ್ಪ ಹೊತ್ತಿಗೆ ಮಾತ್ರ ಎಪಿಸೋಡಿಕ್ ರಕ್ತದೊತ್ತಡ ಜಾಸ್ತಿ ಆದಾಗ ನಾವ್ ಇದನ್ನ ಫಿಯೋಕ್ರೋಮೋಸೈಟೋಮಾ ಅಂತೀವಿ.
ಹ್ಮ್.
ಇದನ್ನ ಯಾವಾಗ ನಾವು ಅನ್ಕೋತೀವಿ ಅಂದ್ರೆ ಈಗ ಚಿಕ್ಕ ವಯಸ್ಸಿನಲ್ಲೇ ಬಿ ಪಿ ಬಂದಾಗ, ತಲೆನೋವು ಈ ತರ ಎಲ್ಲ ಇದ್ದಾಗ ಅದನ್ನೊಂದು ಅನ್ಕೋತೀವಿ ನಾವು.
ಹ್ಮ್ ಹ್ಮ್.
ಇನ್ನೊಂದು ಆ ನಾನು ಹೇಳಿದ್ನಲ್ಲ ಲೈಂಗಿಕ ಹಾರ್ಮೋನ್ಗಳು ಅಂತ, ಆಂಡ್ರೋಜನ್ ಜಾಸ್ತಿ ಆದಾಗ ಆವಾಗ ಏನಾಗುತ್ತೆ ಅಂದ್ರೆ ಹೆಂಗಸರಲ್ಲಿ ಈ ಪುರುಷರ ರೀತಿ ಕೂದಲು ಬರುತ್ತಲ್ಲ ಮ್ಯಾಮ್, ತುಟಿ ಮೇಲೆ, ಗಡ್ಡದ ಕೆಳಗಡೆ, ಎದೆ ಮುಂಭಾಗ, ಹೊಟ್ಟೆ ಮುಂಭಾಗ, ಆ ರೀತಿ ಲಕ್ಷಣಗಳು ಕಾಣಿಸ್ಕೊಳ್ಳುತ್ತೆ.
ಹ್ಮ್. ಹ್ಮ್. ಹ್ಮ್ ಹ್ಮ್. ಹ್ಮ್.
ಮತ್ತೆ ಅವ್ರದ್ದು ಧ್ವನಿ ಬದಲಾವಣೆ ಆಗುತ್ತೆ.
ಹ್ಮ್.
ಈಗ ಹೆಂಗಸರ ಧ್ವನಿ ಸುಮಧುರವಾಗಿರುತ್ತಲ್ವಾ, ಗಂಡಸ್ರ ಧ್ವನಿಯಾಗಿ ಬದಲಾವಣೆ ಆಗುತ್ತೆ ಅವ್ರ ಶರೀರದಲ್ಲಿ.
ಹ್ಮ್.
ಅದನ್ನೆಲ್ಲ ಅಡ್ರಿನಲ್ ಆಂಡ್ರೋಜನ್ ಜಾಸ್ತಿ ಆದಾಗ ಟ್ಯೂಮರ್ಸ್ ಅಂತ ಅಂತೀವಿ.
ಹ್ಮ್.
ಈ ರೀತಿ ಮೂರು ಹಾರ್ಮೋನ್ಗಳು ಹೆಚ್ಚು ಕಮ್ಮಿ ಆದಾಗ ಅದರದೇ ಆದ ರೀತಿಯ ಲಕ್ಷಣಗಳು ಇರುತ್ತವೆ.
ಹ್ಮ್ ಹ್ಮ್. ಹ್ಮ್. ಈ ವೇರಿಯೇಷನ್ ಮೇಡಮ್ ಒಮ್ಮೆ ಕಾಣಿಸ್ಕೊಂಡ್ರೆ ಅದು ಶಾಶ್ವತವಾಗಿ ಹಾಗೇ ಇಂಬ್ಯಾಲೆನ್ಸ್ ಆಗೇ ಹೋಗುತ್ತಾ ಅಥವಾ ಏನಾದರೂ ಟೆಂಪ್ರರಿ ಆಗಿರುತ್ತಾ, ಹೇಗೆ ಇದು? ಅಂದರೆ ಕೆಲವು ಕಂಡೀಷನ್ಸಲ್ಲಿ ಈಗ ಬಂದು ಮತ್ತೆ ತಾನೇ ಸರಿ ಆಗುತ್ತಾ ಅಥವಾ ಇದಕ್ಕೆ ಟ್ರೀಟ್ಮೆಂಟೇ ಬೇಕಾ?
ಮುಖ್ಯವಾಗಿ ಇದಕ್ಕೆ ಬೇಕೇ ಬೇಕು, ನಾವು ವೈದ್ಯಕೀಯ ಸಹಾಯ ಬೇಕು.
ಹ್ಮ್. ಹ್ಮ್ ಹ್ಮ್.
ಈಗ ಒಂದೊಂದಾಗಿ ಹೇಳ್ತೀನಿ. ನಾನು ಹೇಳಿದ್ನಲ್ಲ ಅಡ್ರಿನಲ್ ಗ್ರಂಥಿ ಕಮ್ಮಿ ಆದ್ರೆ ಅಡಿಸನ್ಸ್ ಡಿಸೀಸ್ ಅಂತ.
ಹ್ಮ್. ಹ್ಮ್.
ಅವಾಗ ಅವ್ರ ಶರೀರದಲ್ಲಿ ಆ ಹಾರ್ಮೋನ್ ಇರಲ್ಲ, ಕಾರ್ಟಿಸೋಲ್, ಮತ್ತೆ ಅದ್ರ ಜೊತೆಗೆ ಇದನ್ನು ಇರಲ್ಲ, ಆಲ್ಡೋಸ್ಟಿರೋನ್.
ಹ್ಮ್.
ಆವಾಗ ನಾವು ಫಸ್ಟ್ ಈ ತರ ಲಕ್ಷಣಗಳಿದ್ದಾಗ ನಾವು ನೋಡ್ತೀವಿ. ಹೇಗೆ ಕಂಡುಹಿಡಿತೀವಿ ಅಂದ್ರೆ ಫಸ್ಟ್ ರಕ್ತ ಪರೀಕ್ಷೆ ಮ್ಯಾಮ್.
ಹ್ಮ್.
ನೀವ್ ಹೇಳ್ದಂಗೆ ಬೆಳಿಗ್ಗೆ ಹೋಗಿ ಅವ್ರು ಖಾಲಿ ಹೊಟ್ಟೆನಲ್ಲಿ ಎಲ್ಲಾ ರೀತಿಯಾದ ನಮ್ಮ ಹಾರ್ಮೋನ್ಗಳು ಮುಖ್ಯವಾಗಿ ನಮ್ಗೆ ಬೆಳಿಗ್ಗೆ ಜಾಸ್ತಿ ಇರುತ್ತೆ.
ಹ್ಮ್.
ಏನಕ್ಕೆ ನಾವು ಬೆಳಿಗ್ಗೆ ಎದ್ದಾಗ ಅಲ್ವಾ ನಮ್ಗೆ ಶಕ್ತಿ ಜಾಸ್ತಿ ಬೇಕಾಗಿರೋದು, ದಿನ ಕಳೆದಂಗೆ ಶಕ್ತಿ ಜಾಸ್ತಿ ಬೇಕಾಗಲ್ಲ.
ಹ್ಮ್. ಹ್ಮ್.
ಅದಕ್ಕೆ ನಮ್ಮ ಪ್ರಕೃತಿನೂ ಅದೇ ರೀತಿ ಮಾಡಿದೆ. ಸೊ ಯಾವುದೇ ಆದ್ರ ಹಾರ್ಮೋನ್ಗಳನ್ನ ಅದಕ್ಕೆ ನಾವ್ ಏನ್ ಹೇಳ್ತೀವಿ ಅಂದ್ರೆ ಬೆಳಿಗ್ಗೆ ಹೋಗಿ ಖಾಲಿ ಹೊಟ್ಟೆಲಿ ಹೋಗಿ ರಕ್ತ ಕೊಡ್ಬೇಕು ಅಂತ.
ಹ್ಮ್. ಹ್ಮ್. ಎಷ್ಟು ಗಂಟೆಗೆ?
ಈಗ ಅಡಿ ಎಂಟು ಒಂಬತ್ತಕ್ಕಿಂತ ಮುಂಚೆ ಕೊಟ್ರೆ ಒಳ್ಳೇದು.
ಆ ನಿಗದಿತ ಸಮಯದಲ್ಲಿ ಬ್ಲಡ್ ತೆಗಿತಾರೆ.
ಹ್ಮ್.
ಅಡಿಸನ್ಸ್ ಡಿಸೀಸ್ ಅಲ್ಲಿ ನಾರ್ಮಲ್ ಆಗಿ ಕಾರ್ಟಿಸೋಲ್ ಮೂರರಿಂದ ಇಪ್ಪತ್ತೊಂದು ಇರುತ್ತೆ ಮ್ಯಾಮ್.
ಹ್ಮ್.
ಯಾವಾಗ ಈ ಮೂರಕ್ಕಿಂತ ಕಮ್ಮಿ ಇದ್ರೆ ನಾವು ಕಾರ್ಟಿಸೋಲ್ ಕಮ್ಮಿ ಕೆಲಸ ಮಾಡ್ತಿದೆ, ಇಪ್ಪತ್ತೊಂದಕ್ಕಿಂತ ಜಾಸ್ತಿ ಇದ್ರೆ ಕಾರ್ಟಿಸೋಲ್ ಜಾಸ್ತಿ ಇದೆ, ಆ ರೀತಿ ಮಾಡ್ತೀವಿ.
ಹ್ಮ್. ಹ್ಮ್. ಹ್ಮ್.
ಅದೇ ರೀತಿ ಇನ್ನೊಂದು ನಾನು ರಕ್ತದೊತ್ತಡನ ನಿಯಂತ್ರಣ ಮಾಡೋ ಆಲ್ಡೋಸ್ಟಿರಾನ್ ಹಾರ್ಮೋನ್ ಹೇಳಿದ್ನಲ್ಲ, ಅದು ಯಾವಾಗ ಅಂದ್ರೆ ಬಿ ಪಿ ಕಮ್ಮಿ ಇದ್ದಾಗ ಅದಕ್ಕೆ ಕೆಲವು ಪರೀಕ್ಷೆಗಳಿದೆ ಮ್ಯಾಮ್. ಒಂದು ನಮ್ ರಕ್ತದಲ್ಲಿ ಅಂಶಗಳಿರುತ್ತಲ್ಲ ಮ್ಯಾಮ್, ಸೋಡಿಯಮ್ಮು, ಪೊಟ್ಯಾಷಿಯಮ್ಮು, ಆ ಅಂಶಗಳು ಹೆಚ್ಚು ಕಮ್ಮಿ ಆಗುತ್ತೆ. ಈಗ ಹಾರ್ಮೋನ್ ಜಾಸ್ತಿ ಇದ್ರೆ ಪೊಟ್ಯಾಷಿಯಂ ಕಮ್ಮಿ ಇರುತ್ತೆ, ಬಿ ಪಿ ಜಾಸ್ತಿ ಇರುತ್ತೆ, ಸೋಡಿಯಮ್ಮು ಜಾಸ್ತಿ ಇರುತ್ತೆ. ಅದೇ ಅದೇನಾದ್ರು ಆಲ್ಡೋಸ್ಟಿರಾನ್ ಕಮ್ಮಿ ಇದ್ರೆ ಸೋಡಿಯಂ ಕಮ್ಮಿ, ಪೊಟ್ಯಾಷಿಯಂ ಜಾಸ್ತಿ ಇರುತ್ತೆ.
ಹ್ಮ್. ಹ್ಮ್.
ಮತ್ತೆ ಇನ್ನೊಂದು ನಾನು ಅದೇ ಗಡ್ಡೆ ಇದ್ರೆ ಪ್ರಿಯೋಕ್ರೋಮೋಸೈಟೋಮಾ ಅಂತ ಹೇಳಿದ್ನಲ್ಲ ಮ್ಯಾಮ್, ಅದಕ್ಕೂ ನಾವು ಮೆಟಾನೆಫ್ರಿನ್, ನಾರ್ ಮೆಟಾನೆಫ್ರಿನ್ ಅಂತ ರಕ್ತದಲ್ಲಿ ಅದರಿಂದ ಉತ್ಪಾದನೆ ಆಗೋ ಹಾರ್ಮೋನ್ಗಳನ್ನ ತಗೋತೀವಿ.
ಹ್ಮ್.
ಕೆಲವು ಟೈಮು ಇಪ್ಪತ್ನಾಲ್ಕು ಗಂಟೆ ಅವ್ರದ್ದು ಮೂತ್ರನ ಸಂಗ್ರಹಣೆ ಮಾಡಿ ಆ ಮೂತ್ರದಲ್ಲೂ ನೋಡ್ತೀವಿ ಸರ್.
ಹ್ಮ್.
ಎರಡು ಮೂರು ಟೆಸ್ಟ್ಗಳಿರುತ್ತೆ. ಮೊದಲನೇ ಟೆಸ್ಟ್ ರಕ್ತದಲ್ಲಾದ್ರೂ ಟೆಸ್ಟ್ ಮಾಡ್ಬೋದು, ಇಲ್ಲ ಮೂತ್ರ ಕಲೆಕ್ಷನ್ ಮಾಡಿ ಅದರಿಂದನಾದ್ರು ಪರೀಕ್ಷೆ ಮಾಡ್ಬೋದು, ಇಲ್ಲ ಈಗೆಲ್ಲ ತುಂಬಾ ದಿನದಿಂದ ಪ್ರಾಬ್ಲಮ್ ಇದೆ, ಇವನ್ ಕೂದ್ಲಿಂದನೂ ಕಾರ್ಟಿಸಾಲ್ ಲೆವೆಲ್ ನ ಕಂಡುಹಿಡಿಬೋದು ಅಂತಾನೂ ಇದೆ ಮ್ಯಾಮ್.
ಹ್ಮ್. ಹ್ಮ್.
ಇನ್ ಕೆಲವು ಟೈಮು ನಾವಿಲ್ಲ ಬಾಯಿಂದ ಎಂಜಲು ಇರುತ್ತಲ್ಲ ಮ್ಯಾಮ್, ಸಲೈವಾ ಅಂತೀವಲ್ಲ, ಅದರಿಂದನೂ ಕೂಡ ಕಾರ್ಟಿಸಾಲ್ ಲೆವೆಲ್ ಹೆಚ್ಚಿದ್ಯಾ ಕಮ್ಮಿ ಇದೆಯಾ ಅಂತ ನೋಡ್ಬೇಕು.
ಹ್ಮ್,
ಇದು ರಕ್ತ ಪರೀಕ್ಷೆಗಳು.
ಹ್ಮ್.
ಒಂದು ಸರಿ ನಮ್ಗೆ ರಕ್ತ ಪರೀಕ್ಷೆಲಿ ಅನ್ಸಿದಾಗ ಈ ಹಾರ್ಮೋನ್ ಜಾಸ್ತಿ ಇದೆ ಕಮ್ಮಿ ಇದೆ ಅಂದಾಗ ನೆಕ್ಸ್ಟ್ ಅದು ಏನಾಗಿದೆ ಆ ಗ್ರಂಥಿ ಅಂತ ನೋಡಕ್ಕೆ ಈ ಪರೀಕ್ಷೆಗಳನ್ನ ಮಾಡ್ತೀವಿ.
ಹ್ಮ್. ಹ್ಮ್.
ಅದನ್ನ ಅಲ್ಟ್ರಾಸೌಂಡ್ ಅಲ್ಲಿ ಏನಾದ್ರೂ ಕಾಣಿಸ್ತಿದ್ಯಾ ಆ ಗ್ರಂಥಿ, ಇಲ್ಲ ಅಂದ್ರೆ C T scan M R I ಮಾಡ್ತೀವಿ ಮ್ಯಾಮ್.
ಹ್ಮ್.
ಆಗ ಇದು ಮೂತ್ರಪಿಂಡದ ಮೇಲೆ ಈ ಗ್ರಂಥಿ ಯಾವ ರೀತಿ ಕಾಣಿಸ್ತಿದೆ, ಗ್ರಂಥಿ ಕಾಣಿಸ್ತಾ ಇಲ್ವಾ, ಇಲ್ಲ ಗ್ರಂಥಿಲಲ್ಲಿ ಏನಾದ್ರು ಗಡ್ಡೆ ಇದೆಯಾ ಅಂತ ಪರೀಕ್ಷೆ.
ಹ್ಮ್.
ನೆಕ್ಸ್ಟ್ ಅವಾಗ್ಲೂ ಗೊತ್ತಾಗಿಲ್ಲ ಅಂದ್ರೆ ಯಾವ ಸೈಡ್ ಇಂದ ಬರ್ತಿದೆ ಅಂತ ನೋಡಕ್ಕೆ, ಎರಡೂ ಕಡೆ ಇರುತ್ತಲ್ವಾ ಈ ಹಾರ್ಮೋನು ಯಾವ ಕಡೆ ಕಮ್ಮಿ ಆಗಿರ್ಬೋದು ಜಾಸ್ತಿ ಆಗಿರ್ಬೋದು ಅನ್ನೋದಕ್ಕೆ ಆ ಜಾಗಕ್ಕೆನೆ ಒಂದು ಪೈಪ್ ತರ ಹಾಕಿ ಅಲ್ಲಿಂದಲೇ ಬ್ಲಡ್ ತಂದು ನೋಡಿ.
ಹ್ಮ್.
ಇದಿಷ್ಟು ಪರೀಕ್ಷೆಗಳು.
ಪರೀಕ್ಷೆಗಳು ಪರೀಕ್ಷೆಗಳು ಆದ ನಂತರ ಏನು, ಯಾಕಂದ್ರೆ ಕಾರ್ಯಕ್ರಮವನ್ನು ಕೇಳ್ತಾ ಇರೋರ್ಗೆ ಓ ಇಷ್ಟೆಲ್ಲ ಇದೆಯಾ ಒಂದು ಗ್ರಂಥಿಯಿಂದ ಅನ್ನೋ ಥರ ಇದು ನೀವೀಗ ಹೇಳ್ತಾ ಇದ್ದೀರಾ. ಬಹಳ ಆಸಕ್ತಿದಾಯಕ ವಿಷಯಗಳು ಇವೆಲ್ಲ. ನಮಗೆ ಒಂದು ದೇಹ ಇರುತ್ತೆ, ಕಣ್ಣು, ಕಿವಿ, ಮೂಗು, ತಲೆನೋವು ಇವೆಲ್ಲ ಸಹಜ ಕಾಯಿಲೆಗಳು. ಆದರೆ ಹಾರ್ಮೋನುಗಳಲ್ಲಿನೂ ಒಂದೊಂದು ಗ್ರಂಥಿಯಿಂದನೂ ಸ್ರವಿಸುವ ಹಾರ್ಮೋನುಗಳಿಂದ ಇಷ್ಟೆಲ್ಲ ಕೆಲಸಗಳಾಗತ್ತೆ ಅಂತ ಜನಸಾಮಾನ್ಯರಿಗೆ ಗೊತ್ತಾಗಲ್ಲ. ಒಂದು ಸರ್ತಿ ಮೇಡಮ್ ಕಾರ್ಟಿಸಾಲ್ ಹೆಚ್ಚಿದೆಯೋ ಕಡಿಮೆ ಇದೆಯೋ ಅದನ್ನೆಲ್ಲ ನೋಡಿಕೊಂಡು ವೈದ್ಯರು ಚಿಕಿತ್ಸೆಯನ್ನು ಆರಂಭ ಮಾಡ್ತೀರಿ. ಅದಕ್ಕೇನಾದ್ರೂ ಅಂದರೆ ಹೊಸದಾಗಿ ನೀವು ಹಾರ್ಮೋನನ್ನು ಕೊಡಬೇಕೋ ಬೇಡವೋ ಅಂತ ನೀವು ಡಿಸೈಡ್ ಮಾಡ್ತೀರಾ.
ರಿವರ್ಸಲ್ ಅನ್ನುವಂಥದ್ದು ಈಗ ಇತ್ತೀಚೆಗೆ ಹೆಚ್ಚು ಪ್ರಚಲಿತದಲ್ಲಿದೆ.
ಹಾ ಮ್ಯಾಮ್.
ಅಂದರೆ ಅದಕ್ಕೇನಾದರೂ ನೈಸರ್ಗಿಕವಾಗಿ ಸಹಜವಾಗಿ ತಾನೇ ಸರಿ ಹೋಗ್ಲಿಕ್ಕೆ ಏನಾದರೂ ಉಪಾಯಗಳಿದೆಯಾ?
ಮ್ಯಾಮ್, ಇದು ಗ್ರಂಥಿ ಜಾಸ್ತಿ ಕಮ್ಮಿ ಇದ್ದಾಗ ತಾನೇ ಸರಿಯೋಗೋ ಸಾಧ್ಯತೆಗಳಿರಲ್ಲ ಮ್ಯಾಮ್.
ಹ್ಮ್.
ಅಂದ್ರೆ ಅದಕ್ಕೆ ಪೂರಕವಾಗಿ ಮಾಡ್ಬೋದು. ಈಗ ಕಾರ್ಟಿಸೋಲ್ ಎಲ್ಲ ಜಾಸ್ತಿ ಇದ್ದಾಗ ಆಗೆಲ್ಲ ಸಕ್ಕರೆ ಅಂಶಗಳೆಲ್ಲ ಜಾಸ್ತಿ ಇರುತ್ತಲ್ವಾ, ಅಟ್ಲೀಸ್ಟ್ ಸ್ವಲ್ಪ ಜೀವನ ಶೈಲಿಯಿಂದ ಅದಕ್ಕೆ ಸಹಾಯ ಆಗುತ್ತೆ ಹೊರತು ಮುಖ್ಯವಾದ ಚಿಕಿತ್ಸೆ ಇದೆ ಮ್ಯಾಮ್ ಮಾತ್ರೆಗಳೇ.
ಹ್ಮ್. ಹ್ಮ್. ಹ್ಮ್.
ಕಾರ್ಟಿಸಾಲ್ ಕಮ್ಮಿ ಇದೆ ಅಂದಾಗ ನಾವು ಹಾರ್ಮೋನ್ನ ಮಾತ್ರೆ ದ್ವಾರದಲ್ಲಿ ಕೊಡ್ತೀವಿ ಮ್ಯಾಮ್.
ಹ್ಮ್. ಕಾರ್ಟಿಸಾಲ್ ಜಾಸ್ತಿ ಮಾಡ್ಕೊಳಕ್ಕೆ ಏನಿದೆ?
ಈಗ ಅದು ಕಾರ್ಟಿಸಾಲ್ ಜಾಸ್ತಿ ಆದ್ರೂ ಪ್ರಾಬ್ಲಮ್ ಇರುತ್ತೆ. ಇದು ಯಾವಾಗ್ಲೂ ಸಮತೋಲನ, ನಾನು ಹೇಳಿದ್ನಲ್ಲ ಮೂರರಿಂದ ಇಪ್ಪತ್ತೊಂದು.
ಓಕೆ. ಹಾಂ.
ಈಗ ಗ್ರಂಥಿ ನಷ್ಟ ಆಗಿದೆ ಅಂದ್ರೆ ಮ್ಯಾಮ್ ಅದನ್ನ ನಾವು ನೈಸರ್ಗಿಕವಾಗಿ ಕಾರ್ಟಿಸಾಲ್ನ ಜಾಸ್ತಿ ಮಾಡಕ್ ಆಗಲ್ಲ.
ಹಾಂ.
ಆವಾಗ ನಾವು ಮಾತ್ರೆ ಪ್ರಮಾಣದಲ್ಲೇ ಕೊಡ್ಬೇಕಾಗತ್ತೆ ಮ್ಯಾಮ್. ಇದನ್ನ ನೋಡ್ತೀವಿ ಅವ್ರದ್ದು ಎಷ್ಟಿದೆ ತೂಕ, ಅವ್ರದ್ದು ಎತ್ತರ ಎಷ್ಟಿದೆ, ಅದ್ರ ಪ್ರಕಾರ ನಾವು ಒಂದು ಅವರಿಗೆ ಬಾಡಿ ಅಳತೆ ಅನ್ಕೋತೀವಿ, ಈ ಅಳತೆಗೆ ಇಷ್ಟು ಕೊಡ್ಬೇಕು ಅಂತ.
ಹಾಂ. ಹ್ಮ್. ಹ್ಮ್. ಹ್ಮ್.
ಈಗ ಬಾಡಿ ಸರ್ಫೇಸ್ ಏರಿಯಾ ಅಂತೀವಿ, ಅದ್ರ ಮೇಲೆ ಹತ್ತು ಮಿಲಿಗ್ರಾಮು ಐದು ಮಿಲಿಗ್ರಾಮ್ನು ಆ ತರ ಕೊಡ್ತೀವಿ ಮಾತ್ರೆನ.
ಹಾಂ, ಹಾಂ.
ಅದೇ ಕಾರ್ಟಿಸಾಲ್ ಜಾಸ್ತಿ ಕೆಲಸ ಮಾಡ್ತಿದೆ ಅಂದ್ರೆ ಮ್ಯಾಮ್ ಯಾವ ಕಾರಣದಿಂದ ಜಾಸ್ತಿ ಕೆಲಸ ಮಾಡ್ತಿದೆ ಅಂತ ನೋಡ್ತೀವಿ.
ಹ್ಮ್, ಹ್ಮ್.
ಏನಾದ್ರು ಪಿಟ್ಯುಟರಿಯಿಂದ ಜಾಸ್ತಿ ಕೆಲಸ ಮಾಡ್ತಿದ್ಯಾ, ಪಿಟ್ಯುಟರಿಯಲ್ಲಿ ಗಡ್ಡೆ ಇದ್ದು ಅದರಿಂದ ಜಾಸ್ತಿ ಕೆಲಸ ಮಾಡ್ತಿದ್ಯಾ ಅಂದ್ರೆ ಆ ಗಡ್ಡೆನ ನಾವು ತೆಗಿಬೇಕಾಗುತ್ತೆ ಮ್ಯಾಮ್, ಆಪರೇಷನ್ ಮಾಡಿ ತೆಗಿತಾರೆ.
ಹ್ಮ್. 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 ಹ್ಮ್.
ಅದೇ ಏನಾದ್ರು ಅಡ್ರಿನಲ್ ಅಲ್ಲಿ ಜಾಸ್ತಿ ಕೆಲಸ ಮಾಡ್ತಿದೆ ಅಂದ್ರೆ ಆ ಗಡ್ಡೆನ ಆಪರೇಷನ್ ಮಾಡಿ ತೆಗಿತಾರೆ. ಕೆಲವು ಟೈಮು ತುಂಬಾ ಇದಾಗಲ್ಲ ಮ್ಯಾಮ್, ಎರಡೂ ಕಡೆ ದೊಡ್ಡದಿರುತ್ತೆ, ಅವಾಗ ಗಡ್ಡೆನ ತೆಗಿಯಕ್ ಹೋಗಲ್ಲ.
ಹ್ಮ್, ಹ್ಮ್. ಹ್ಮ್.
ಈ ಹಾರ್ಮೋನ್ನ ಕಮ್ಮಿ ಕೆಲಸ ಮಾಡೋ ತರ ಮಾತ್ರೆಗಳನ್ನ ಕೊಡ್ತೀವಿ.
ಹ್ಮ್. ಹ್ಮ್, ಹ್ಮ್.
ಕೀಟಕನೋಸೋಲ್ ಆ ತರ ಎಲ್ಲಾ ಮಾತ್ರೆಗಳಿವೆ, ಅವು ಈ ಅಡ್ರಿನಲ್ ಗ್ರಂಥಿ ಎರಡೂ ಕಡೆ ಜಾಸ್ತಿ ಕೆಲಸ ಮಾಡ್ತಿದ್ದಾಗ ಅದನ್ನ ಕಮ್ಮಿ ಮಾಡೋ ರೀತಿ ಮಾಡುತ್ತೆ.
ಹ್ಮ್.
ರಕ್ತದೊತ್ತಡ ಜಾಸ್ತಿ ಇದ್ರೆ, ಸಕ್ಕರೆ ಕಾಯಿಲೆ ಜಾಸ್ತಿ ಇದ್ರೆ ಅದಕ್ಕೆ ಪೂರಕವಾಗಿ ಮಾತ್ರೆಗಳನ್ನ ಕೊಡ್ತೀವಿ. ನೀವು ಅನ್ನೋ ತರ ಯೋಗ ಅದೆಲ್ಲ ಪೂರಕವಾಗುತ್ತೆ, ಅದು ಪೂರಕವಾಗಿ, ಬಟ್ ಮುಖ್ಯವಾದ ಚಿಕಿತ್ಸೆ ಟ್ಯಾಬ್ಲೆಟ್ಸ್ ಅನ್ನು.
ಹ್ಮ್, ಹ್ಮ್.
ಇನ್ನೊಂದು ನಾನು ಫಿಯೋಕ್ರೋಮೋಸೈಟೋಮಾ ಅಂದಾಗ ಅದು ಯಾವ ಕಡೆಯಿಂದ ಬರ್ತಿದೆ ಅಂತ ನೋಡಿ ಆ ಗಡ್ಡೆನ ತೆಗೆದ್ರೆ ಆಮೇಲೆ ಅದು ಓಟೋಗುತ್ತೆ, ಅದಿರಲ್ಲ.
ಹ್ಮ್. ಹ್ಮ್.
ನೋಡ್ಕೋಬೇಕಾಗತ್ತೆ. ಗಡ್ಡೆಯಿಂದ ಆದ್ರೆ ಗಡ್ಡೆ ತೆಗೆದಾಗ ಹಾರ್ಮೋನ್ ಜಾಸ್ತಿ ಕೆಲಸ ಮಾಡ್ತಿರೋದು ಕಮ್ಮಿ ಆಗುತ್ತೆ.
ಈ ಕಾಯಿಲೆ ಬಗ್ಗೆ ಮಾತಾಡುವಾಗ ಯಾವಾಗಲೂ ಸಂತೋಷ ಏನಾಗಲ್ಲ, ಕೇಳಿಸ್ಕೊಳ್ಳೋವಾಗ್ಲೂ ಸಂತೋಷ ಆಗಲ್ಲ. ಹೇಗೆ ಇದು ಚಿಕಿತ್ಸೆ ವೆಚ್ಚ, ಖರ್ಚು ವೆಚ್ಚ ಎಲ್ಲ ತುಂಬ ಇರುತ್ತಾ ಹೇಗೆ?
ಮ್ಯಾಮ್, ಇದು ಅಡ್ರಿನಲ್ ಹಾರ್ಮೋನ್ ಕಮ್ಮಿ ಆದ್ರೆ, ಕಾರ್ಟಿಸೋಲ್ ಕಮ್ಮಿ ಆದ್ರೆ ಅದ್ರ ಚಿಕಿತ್ಸೆ ವೆಚ್ಚ ಜಾಸ್ತಿ ಇರಲ್ಲ ಮ್ಯಾಮ್. ಅದು ಮಾತ್ರೆನೇನೆ, ಅವರು ಎಷ್ಟು ತೂಕ ಇದ್ದಾರೆ ಅದ್ರ ಮೇಲೆ ಅದು ಮಾತ್ರೆ, ಅದು ಚಿಕಿತ್ಸೆ ಮಾತ್ರೆ ಖರ್ಚೆ ಮ್ಯಾಮ್, ಅಷ್ಟು ಜಾಸ್ತಿ ಆಗಲ್ಲ.
ಹ್ಮ್. ಹ್ಮ್. ಹ್ಮ್.
ಅದೇ ಏನಾದ್ರೂ ಈ ಗಡ್ಡೆ ಇದ್ದು ಆಪರೇಷನ್ ಎಲ್ಲ ಇದೆ ಅಂದ್ರೆ ಮ್ಯಾಮ್, ಅದು ಕೆಲವು ಇದ್ರಲ್ಲಿ ಯೋಜನೆಗಳಲ್ಲಿ ಅಡಿನಲ್ಲಿ ಬರೆಯುತ್ತೆ.
ಹ್ಮ್.
ಸರ್ಕಾರ ಸಾಮರ್ಥ್ಯತೆಯಲ್ಲಿರೋ ಆಸ್ಪತ್ರೆಯಲ್ಲಾದ್ರೆ ಉಚಿತವಾಗಿ ಸರ್ಕಾರದ ಯೋಜನೆಗಳ ಅಡಿನಲ್ಲಿ ಮಾಡ್ತಾರೆ. ಖಾಸಗಿ ಅಂದ್ರೆ ಮ್ಯಾಮ್ ಅದು ಖಾಸಗಿ ವೆಚ್ಚ ಸ್ವಲ್ಪ ಜಾಸ್ತಿ ಆಗುತ್ತೆ. ಈಗ ತಲೆದು ಆಪರೇಷನ್ ಎಲ್ಲ ಖಾಸಗಿಯಲ್ಲಿ ಇದ್ರೆ ಜಾಸ್ತಿ ಆಗುತ್ತೆ. ಅದೇ ಈಗ ಸರ್ಕಾರದ ಸಾಮರ್ಥ್ಯ ಇರೋ ನಿಮ್ಯಾನ್ಸಲ್ಲೆಲ್ಲ ಇದೆಯಲ್ಲ ಮ್ಯಾಮ್ ನರರೋಗ, ಅಲ್ಲೆಲ್ಲ ಹೋದಾಗ ಪಿಟ್ಯುಟರಿಯಿಂದ ಏನಾದ್ರು ಈ ಗ್ರಂಥಿ ಜಾಸ್ತಿ ಕೆಲಸ ಮಾಡ್ತಿದ್ರೆ ಅದನ್ನೆಲ್ಲ ಅಲ್ಲಿ ಇದು ಮಾಡ್ಕೊಡ್ತಾರೆ. ನ್ಯೂರಾಲಜಿ ಇನ್ಸ್ಟಿಟ್ಯೂಟ್ ಅಲ್ಲಿ ಇದ್ರೆ ಅಡ್ರಿನಲ್ ಗ್ಲ್ಯಾಂಡ್ ಎಲ್ಲ ತೆಗಿತಾರೆ.
ಈಗ ನಿಮ್ಮ ಆಸ್ಪತ್ರೆಯಲ್ಲಿ ಅಂದ್ರೆ ಆದಿಚುಂಚನಗಿರಿ ಆಸ್ಪತ್ರೆನಲ್ಲಿ ಬೇರೆ ಬೇರೆ ಇನ್ಶೂರೆನ್ಸ್ ಇದೆ, ಆಮೇಲೆ ಸರ್ಕಾರಿ ಕಾರ್ಡ್ಗಳಿರುತ್ತೆ, ಅದೆಲ್ಲ ನಡೆಯುತ್ತಾ?
ಹಾ ಮ್ಯಾಮ್, ನಡೆಯುತ್ತೆ. ಇಲ್ಲೂವೇ ನರರೋಗ ಶಸ್ತ್ರಚಿಕಿತ್ಸಕರಿದ್ದಾರೆ ಮ್ಯಾಮ್, ಮತ್ತೆ ಯೂರಾಲಜಿಸ್ಟ್ ಇದ್ದಾರೆ. ಆ ತರ ಅಡ್ರಿನಲ್ ಟ್ಯೂಮರ್ ನ ಇಲ್ಲೂನು ನಾವು ಕೂಡ ಒಂದು ಹೆಣ್ಣು ಹುಡುಗಿನೇ ಇಂಜಿನಿಯರಿಂಗ್ ಸ್ಟೂಡೆಂಟ್, ಅವರಿಗೂ ಕೂಡ ಇದು ಯೋಜನೆ ಅಡಿನಲ್ಲೇನೆ ಅಡ್ರಿನಲ್ ಗ್ಲ್ಯಾಂಡ್ ನ ರಿಮೂವ್ ಮಾಡೋದು ತೆಗ್ದಿದೀವಿ. ಇವ್ರು ಯೂರಾಲಜಿಸ್ಟ್ ಅದನ್ನ ತೆಗಿತಾರೆ ಮ್ಯಾಮ್. ಅದು ಅವ್ರದ್ದು ಇದೇ ರೀತಿ ತುಂಬಾ ಬಿ ಪಿ ಜಾಸ್ತಿ ಆಗಿ ಪರೀಕ್ಷೆಗಳೆಲ್ಲ ಮಾಡಿದಾಗ ಫಿಯೋಕ್ರೋಮೋಸೈಟೋಮಾ ಅನ್ನಲ್ಲ ಮ್ಯಾಮ್, ಆ ಗಡ್ಡೆ ಕಂಡು ಬಂದು ಯೋಜನೆ ಅಡಿನಲ್ಲೇ ತೆಗ್ದಿರೋದು. ಎಲ್ಲ ಯೋಜನೆಗಳು ಇಲ್ಲಿದೆ, ಮತ್ತೆ ಎಲ್ಲಾ ತಜ್ಞರು ಇದ್ದಾರೆ. ಇದೊಂದು ಟೀಮ್ ವರ್ಕ್ ಅಂತೀವಲ್ಲ, ಈಗ ನಾವು ಎಂಡೋಕ್ರೈನಾಲಜಿನಲ್ಲಿ ಅದು ಮುಂಚೆ ಹಾರ್ಮೋನ್ ಎಲ್ಲ ಪರೀಕ್ಷೆ ಮಾಡ್ತೀವಿ. ರೇಡಿಯಾಲಜಿಸ್ಟ್ ಅಂತಾರಲ್ಲ, ಅವರು ಯಾವ ಜಾಗದಲ್ಲಿದೆ ಅಂತ ಸ್ಕ್ಯಾನಿಂಗ್ ಅಲ್ಲಿ ಹೇಳ್ತಾರೆ. ಕೊನೆಗೆ ಅದನ್ನ ಆಪರೇಷನ್ ಮಾಡ್ಬೇಕಾದ ಡಾಕ್ಟ್ರು ಯೂರಾಲಜಿಸ್ಟ್ ಮಾಡ್ತಾರೆ. ಮೆದುಳಲ್ಲಿ ಗಡ್ಡೆ ಇದ್ರೆ ನ್ಯೂರಾಲಜಿಸ್ಟ್ ಮಾಡ್ತಾರೆ. ಅದಾದ್ಮೇಲೆ ಶಸ್ತ್ರಚಿಕಿತ್ಸೆ ನಂತರ ಇದಕ್ಕೂ ಕ್ರಿಟಿಕಲ್ ಕೇರ್ ಮೆಡಿಸನ್, ಅದು ತೀವ್ರ ನಿಗಾ ಘಟಕ ಎಲ್ಲ ಇದೆ. ಎಲ್ಲಾ ರೀತಿ ಸೌಲಭ್ಯಗಳು ಒಂದೇ ಸೂರಿನಡಿಯಲ್ಲಿ ಇದೆ. ಸೊ ಇದೊಂದು ಟೀಮ್ ಎಫರ್ಟ್. ಒಂದೇ ಕಡೆ ಈಗ ನಾನು ಒಬ್ಳೇ ಎಂಡೋಕ್ರೈನಾಲಜಿಸ್ಟ್ ಇದೆ, ನಾನು ನೋಡ್ಬೋದು, ಬಟ್ ನಾನು ಅವ್ರನ್ನ ಶಸ್ತ್ರಚಿಕಿತ್ಸೆಗೆ ಬೇರೆ ಕಡೆ ಕಳಿಸ್ಬೇಕಾಗುತ್ತೆ. ಬಟ್ ಇಲ್ಲ, ಆ ತರ ಇಲ್ಲ, ಒಂದೇ ಕಡೆ ಎಲ್ಲಾ ಇರೋದ್ರಿಂದ ಈ ಕಾಯಿಲೆಗಳಿಗೆ ಇವ್ರನ್ನ ನಿಪುಣರು ಒಂದೇ ಸೂರಿನಲ್ಲಿ ಇದ್ದಾಗ ಬೆಟರ್ ಇರುತ್ತೆ. ಇದು it's a team effort ಅಂತ.
ಇದು ಒಂದು ಟೀಮ್ ಆಗೇನೆ ಮಾಡಬೇಕು. ಮೊದಲು ನೀವು ಚಿಕಿತ್ಸೆಯನ್ನು ಆರಂಭ ಮಾಡ್ತೀರಾ ಎಂಡೋಕ್ರೈನಾಲಜಿಸ್ಟು, ಇನ್ನೂ ಹೆಚ್ಚಿನ ಏನಾದರೂ ಇದಕ್ಕೆ ಸಪೋರ್ಟ್ ಬೇಕಾದ್ರೆ ಬೇರೆ ಬೇರೆಯವರನ್ನ
ಇವರು ಮ್ಯಾಮ್ ಈಗ ನನಗೆ ಬೇಕು ಆ ಗ್ರಂಥಿ ಎಲ್ಲಿದೆ ಅಂತ ನೋಡೋದಿಕ್ಕೆ ರೇಡಿಯಾಲಜಿಸ್ಟ್ ಸಹಾಯ ಬೇಕು ಮ್ಯಾಮ್. ಅವರು C T scan M R I ಮಾಡ್ತಾರೆ. ಮತ್ತೆ ಬಯೋಕೆಮಿಸ್ಟ್ರಿಯಿಂದ ರಕ್ತಕ್ಕೆ ಅವ್ರು ಹೇಳ್ತಾರೆ ಇಷ್ಟು ಪ್ರಮಾಣ ಇದೆ ಅಂತ. ಇದೆಲ್ಲ ಆದ್ಮೇಲೆ ನಾವ್ ಅದನ್ನ ತೆಗಿಬೇಕು ಅಂದಾಗ ಶಸ್ತ್ರಚಿಕಿತ್ಸೆ ಹತ್ರ ಹೋಗ್ತೀವಿ. ಅದಾದ್ಮೇಲೆ ಅವ್ರನ್ನ ಶಸ್ತ್ರಚಿಕಿತ್ಸೆ ನಂತರ ತೀವ್ರ ನಿಗಾ ಘಟಕದಲ್ಲಿ ಮ್ಯಾನೇಜ್ ಮಾಡ್ಬೇಕು ಅಂದಾಗ ಕ್ರಿಟಿಕಲ್ ಕೇರ್ ಸ್ಪೆಷಲಿಸ್ಟ್ ಇರ್ತಾರಲ್ಲ ಮರ, ಆ ರೀತಿ ಎಲ್ಲರೂ ಒಂದೊಂದು ಹಂತಕ್ಕೆ ಒಬ್ಬೊಬ್ರು ಎಲ್ಲರೂ ಸೇರಿ ಈಗ ಒಬ್ಬೊಬ್ರದ್ದು ಒಂದೊಂದು ಕೆಲಸ ಒಟ್ಟಿಗೆ ಮಾಡೋ ತರ.
ಮೇಡಮ್, ಒಂದು ಕುತೂಹಲಕ್ಕೆ ಪ್ರಶ್ನೆ ಕೇಳ್ತಿದ್ದೀನಿ. ಏನಂದ್ರೆ ಈಗ ಇತ್ತೀಚೆಗೆ ಎಂಡೋಕ್ರೈನಾಲಜಿ ವಿಭಾಗ ಇದೆ, ನೀವು ಹೇಳಿದ್ರಿ ಇಷ್ಟೊಂದು ಜನ ಎಲ್ಲ ಎಕ್ಸ್ಪರ್ಟ್ಸ್ ಸೇರ್ಕೊಂಡು ಏನಾದರೂ ತುಂಬಾ ಕಠಿಣ ಇರುವಂತಹ ಕೇಸನ್ನ ಹ್ಯಾಂಡಲ್ ಮಾಡ್ತೀವಿ ಅಂತ ಹೇಳಿದ್ರಿ. ಸ್ವಲ್ಪ ಹಿಂದೆ ಒಂದು ಐವತ್ತು ವರ್ಷದ ಹಿಂದೆ ಆವಾಗೆಲ್ಲ ಏನಿತ್ತಿದು, ಚಿಕಿತ್ಸೆಯ ಸ್ವರೂಪ ಹೇಗಿತ್ತು?
ಅವಾಗ ಇತ್ತು ಮ್ಯಾಮ್ ರೋಗಗಳು. ಈಗ ಏನಾಗ್ತಿತ್ತು ಅಂದ್ರೆ ನಾನು ಹೇಳಿದ್ನಲ್ಲ, ಅದು ಅಡ್ರಿನಲ್ ಗ್ರಂಥಿ ಕಮ್ಮಿ ಆದಾಗ ಅವರು ತುಂಬಾ ಸುಸ್ತಾಗುತ್ತೆ, ಅವ್ರಿಗೊಂಥರ ಇದೆಲ್ಲ ತುಂಬಾ ನಿಶಕ್ತಿ ಇರುತ್ತೆ, ಮುಖ ಎಲ್ಲ ಕಪ್ಪಾಗುತ್ತೆ. ಅವಾಗ ಏನ್ ಅನ್ಕೋತಾ ಇದ್ರು ಜನರು, ಅವ್ರಿಗೆ ಗೊತ್ತಿರೋದ್ ಕೊಡ್ತಾ ಇದ್ರು, ಚರ್ಮ ಡಾಕ್ಟರ್ ಇರ್ಬೋದು ಆ ಕಪ್ಪು ಕಮ್ಮಿ ಮಾಡಕ್ಕೆ. ಬಟ್ ಪೇಷಂಟ್ ತುಂಬಾ ಸುಸ್ತಾಗಿ ಆಗಿ ಕೊನೆಗಿಲ್ಲ ಆಗದೆ ಇದ್ದಾಗ ಮ್ಯಾಮ್ ಬೆಂಗಳೂರು ಅಥವಾ ಆ ತರ ಆ ಟೈಮಲ್ಲಿ ಒಂದೇ ಕಡೆ ಅಲ್ಲಿ ಅಲ್ವಾ ಇರ್ತಿದ್ದು, ಆ ರೀತಿ ಕೇಸ್ಗಳನ್ನ ಅವಾಗ ಬೆಂಗಳೂರಿಗೆ ಆ ತರ ಕಳಿಸ್ತಾ ಇದ್ರು ಮ್ಯಾಮ್. ಈಗೀಗ ಬರ್ತಾ ಇರೋದು ಮ್ಯಾಮ್, ಮುಂಚೆ ಎಲ್ಲ ಇಷ್ಟು ಇರ್ಲಿಲ್ಲ, ಅವಾಗ ಹಾರ್ಮೋನ್ಗಳು ಕೊಡೋರು. ಬಟ್ ಈಗೀಗ ಆಪರೇಷನ್ದು ಸುಧಾರಿತ ರೀತಿ ಎಲ್ಲ ಬದಲಾವಣೆ ಆಗ್ತಿದೆ. ಅವಾಗೆಲ್ಲ ತಜ್ಞರು ಇದ್ದಿದ್ದು ಬೆಂಗಳೂರು ಇಲ್ಲ ಡೆಲ್ಲಿ, ಬಾಂಬೆ ಆ ರೀತಿ ಐವತ್ತು ವರ್ಷದ ಹಿಂದೆ. ಈಗ ಎಲ್ಲಾ ಕಡೆನೂ ಅದು ಸವಲತ್ತುಗಳು, ಎಲ್ಲಾ ಕಡೆ ಸೌಲಭ್ಯ.
ಹ್ಮ್ ಅದು ಒಂದು ಒಳ್ಳೇದೇ ಅಲ್ವಾ, ಸೌಭಾಗ್ಯ ಅಲ್ವಾ. ಎಲ್ಲರೂ ದೂರದ ಡೆಲ್ಲಿಗೋ ಬೆಂಗಳೂರಿಗೋ ಹೋಗಿ ಚಿಕಿತ್ಸೆ ತಗೊಳಕ್ಕೆ ಕಷ್ಟ. ಮೇಡಮ್, ಈಗ ಹಾರ್ಮೋನ್ ಥೆರಪಿ ಆರಂಭ ಮಾಡ್ತೀರಿ ಅಂತಾದ್ರೆ ಆ ಹಾರ್ಮೋನ್ ಥೆರಪಿಯಿಂದ ಬೇರೆ ಬೇರೆ ಸೈಡ್ ಎಫೆಕ್ಟ್ಸ್ ಬಗ್ಗೆನೇ ಎಲ್ಲರೂ ಯೋಚನೆ ಮಾಡ್ತಾರೆ, ಆ ಥರದ್ದು ಏನಾದ್ರು ತೊಂದರೆಗಳಾಗುತ್ತಾ?
ಅಂದ್ರೆ ಮ್ಯಾಮ್, ಈಗ ನಾವು ಸ್ಟೀರಾಯ್ಡ್ ಕಮ್ಮಿ ಇದ್ದಾಗ ಕೊಡೋ ಮಾತ್ರೆಯಿಂದ ನಾವು ಸಮತೋಲನ ಕಾಪಾಡಬೇಕು ಮ್ಯಾಮ್. ಆ ಸಮತೋಲನ ಪ್ರಮಾಣದಲ್ಲಿ ಕೊಟ್ರೆ ಅದು ಅಡ್ಡ ಪರಿಣಾಮ ಆಗಲ್ಲ. ಆ ಸಮತೋಲನ ಬಿಟ್ಟು ನಾವೇನಾದ್ರೂ ಹೆಚ್ಚಿನ ಪ್ರಮಾಣದಲ್ಲಿ ಕೊಟ್ರೆ ಅವಾಗ ಮಾಮೂಲಿ ಈ ಜಾಸ್ತಿ ಕಾರ್ಟಿಸಾಲ್ ಆದಾಗ ಬರುತ್ತಲ್ಲ ಲಕ್ಷಣಗಳು ಅವು ಬರೋದಕ್ಕೆ ಶುರು ಮಾಡುತ್ತೆ. ಅದಕ್ಕೆ ನಾವೇನ್ ಮಾಡ್ತೀವಿ ಅಂದ್ರೆ ಎರಡು ಮೂರು ತಿಂಗಳಿಗೊಂದ್ಸರಿ ಅವ್ರ ರಕ್ತ ಪರೀಕ್ಷೆ ಮಾಡಿ ಆ ಪ್ರಮಾಣದಲ್ಲೇ ಇದೆಯಾ, ಅವ್ರದ್ದು ರೋಗ ಲಕ್ಷಣ ಅಂದ್ರೆ ಹೆಂಗಿದೆ, ಅವರ ಲಕ್ಷಣಗಳು ಇದಾಗಿದೆಯಾ, ಆ ರೀತಿ ನೋಡಿ ಮಾತ್ರೆಯ ಪ್ರಮಾಣನ ಹೆಚ್ಚು ಮತ್ತೆ ಕಡಿಮೆ ಮಾಡಿ
ಹೆಚ್ಚು ಅಥವಾ ಕಡಿಮೆ ಮಾಡ್ಬೋದು ಅನ್ನೋದನ್ನ ವೈದ್ಯರು ನಿರ್ಧಾರ ಮಾಡ್ತಾರೆ.
ಅದೇ ಮ್ಯಾಮ್
ಮತ್ತೆ ವೈದ್ಯರ ಮಾನಿಟರಿಂಗ್ ಏನಿರುತ್ತೆ, ವೈದ್ಯರಿಗೆ ಹೇಳಲಾರ್ದೆ ಏನು ಕಂಟಿನ್ಯೂ ಮಾಡೋದು ತಗೋಬಾರ್ದು. ವೈದ್ಯರು ನಿಗಾ ವಹಿಸ್ತಾರೆ, ವೈದ್ಯರು ಏನ್ ಹೇಳ್ತಾರೋ ಅವರ ಡೈರೆಕ್ಷನ್ ಅಲ್ಲಿ ಅವರ ನಿರ್ದೇಶನದಂತೆ ರೋಗಿಗಳು ನಡೆದುಕೊಳ್ಬೇಕು. ತುಂಬಾ ಧನ್ಯವಾದಗಳು ಮೇಡಮ್. ಇದುವರೆಗೆ ಅಡ್ರಿನಲ್ ಗ್ರಂಥಿಯಿಂದ ಉತ್ಪತ್ತಿಯಾಗುವ ಹಾರ್ಮೋನುಗಳು ಮತ್ತು ನಮ್ಮ ದೇಹಕ್ಕೆ ಏನೇನು ಕೆಲಸಗಳಾಗುತ್ತೆ, ಕಡಿಮೆ ಆದಾಗ ಏನಾಗುತ್ತೆ, ಹೆಚ್ಚಾದಾಗ ಏನಾಗುತ್ತೆ, ಹೀಗೆ ಸವಿಸ್ತಾರವಾಗಿ ಮಾಹಿತಿಯನ್ನು ಮಾಡಿಕೊಟ್ಟಿದ್ದೀರಿ. ಧನ್ಯವಾದಗಳು.
ಧನ್ಯವಾದಗಳು ಮ್ಯಾಮ್.
ಇದುವರೆಗೆ ಆದಿಚುಂಚನಗಿರಿ ಆರೋಗ್ಯವಾಣಿ ಕಾರ್ಯಕ್ರಮದಲ್ಲಿ ಅಡ್ರಿನಲ್ ಗ್ರಂಥಿಯ ಸಮಸ್ಯೆಗಳು ಮತ್ತು ಚಿಕಿತ್ಸೆ ಈ ಕುರಿತು ಮಾಹಿತಿಯನ್ನ ಕೇಳಿದಿರಿ. ಮಾಹಿತಿಯನ್ನ ಮಾಡಿಕೊಟ್ಟವರು ಎಂಡೋಕ್ರೈನಾಲಜಿಸ್ಟ್ ಆದ ಡಾಕ್ಟರ್ ಶ್ರುತಿ ಬಿ ಇವರೊಂದಿಗೆ ಸುಜಾತ ಎಫ್ ತಳವಾರ್.
ಇದುವರೆಗೆ ಆರೋಗ್ಯದ ಉಪಯುಕ್ತ ಸಂಗತಿಗಳನ್ನು ತಿಳಿಸುವ ಕಾರ್ಯಕ್ರಮ ಆದಿಚುಂಚನಗಿರಿ ಆರೋಗ್ಯವಾಣಿ ಕೇಳಿದಿರಿ. ಕಾರ್ಯಕ್ರಮದ ನಿರ್ಮಾಣ ಸುಜಾತ ಎಫ್ ತಳವಾರ್. ಇದು ಹಾಸನ ಆಕಾಶವಾಣಿಯಿಂದ ಮೂಡಿಬಂತು.